ಇವತ್ತು ಅದಕ್ಕೆ ಅಕ್ವೈರ್ ಆದ್ಮೇಲೆ ಸುಮಾರು ಮೂರು ಲಕ್ಷ ಇಪ್ಪತ್ತೇಳು ಸಾವಿರದ ಏಳ್ನೂರು ರೂಪಾಯಿನೂ ಕೂಡ ಅವರಿಗೆ ಅವಾರ್ಡ್ ಕೊಟ್ಟಿದ್ದಾರೆ.
ಈಗ ಭೀಮನಟ್ಟಿ ನಾಯಕ್,
ಅವಾರ್ಡ್ ಆಗಿದೆ. ಆ ಅವಾರ್ಡ್ಗೆ ನಿಂಗಯ್ಯ ಅವರು ನಿಂಗಯ್ಯ ಅವರು
ಮಾನ್ಯ ಅಧ್ಯಕ್ಷರೇ,
ಭೀಮನಟ್ಟಿ ನಾಯಕ್,
ಅನುಮತಿಯನ್ನ ತಗೊಂಡ್ಕೊಂಡಿದ್ದಾರೆ, ಅನುಮತಿಯನ್ನ ತಗೊಂಡಿದ್ದಾರೆ.
ಚುಕ್ಕೆ ಗುರುತಿನ ಪ್ರಶ್ನೆ ಒಂದ್ ಸಾವಿರದ ಏಳ್ನೂರ ಐವತ್ತು ಮಾನ್ಯ ಅರಣ್ಯ ಸಚಿವರಲ್ಲಿ ಕೇಳಲು ಬಯಸ್ತೇನೆ.
ಈ ಜಮೀನು ಯಾರದೇ ಅಬ್ಜೆಕ್ಷನ್ ಇಲ್ದಿರ ಆ ಡಿನೋಟಿಫಿಕೇಶನ್ ಆಯ್ತು. ಅರ್ಜಿ ಕೊಟ್ಟವ್ರು ಯಾರು? ಡಿನೋಟಿಫಿಕೇಶನ್ಗೆ ಅರ್ಜಿ ಕೊಟ್ಟವ್ರು ಯಾರು ಗೊತ್ತಿಲ್ಲ.
ಮಾನ್ಯ ಶ್ರೀನಿವಾಸ್,
ಡಿನೋಟಿಫಿಕೇಶನ್ ಮಾಡ್ಬೇಕಾದ್ರೆ ಅದು ಮೂಡಾಗೆ ಬರ್ಬೇಕಾಯ್ತು, ಮೂಡ ರೆಕಮೆಂಡೇಶನ್ ಮಾಡ್ಬೇಕಾಯ್ತು.
ಸುರೇಶ್ ಗೌಡ ತುಮಕೂರ್ ಇಲ್ಲ.
ಮೂಡ ರೆಕಮೆಂಡೇಶನ್ ರೆಕಮೆಂಡೇಶನ್ ಇಲ್ದಿರ ಏಕಾಏಕಿ ಡಿನೋಟಿಫಿಕೇಶನ್ ಆಗ್ತೈತೆ.
ದರ್ಶನ್ ಪುಟ್ಟಣ್ಣಯ್ಯ ಇಲ್ಲ.
ಆಗ ಉಪಮುಖ್ಯಮಂತ್ರಿಗಳಾಗಿದ್ದವರು ಸಿದ್ದರಾಮಯ್ಯನವರು.
ಈಗ ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ, ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ,
ಡಿನೋಟಿಫಿಕೇಶನ್ ಆಗ್ಬೇಕಾದ್ರೆ ಆ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿಗಳಾಗಿದ್ದವರು ಸಿದ್ದರಾಮಯ್ಯನವರು. ಅವರ ಕೈವಾಡ ಇಲ್ಲದೆ ಆಗ್ತೈತ ಇದು. ಇವತ್ತು
ಲಿಖಿತ ಮೂಲಕ
ಬಿನ್ ಜವರ ಅವರು, ಅವರ ಮಕ್ಕಳು ನಾಲ್ಕು ನಾಲ್ಕು ಜನ.
ಈಗ ನೋಡಿ, ಅಲ್ಲಿ ಪ್ರಶ್ನೋತ್ತರ ಮುಗ್ದ ಬನ್ನಿ. ಯಾಕೆ ಆ ರೀತಿ ಮಾಡ್ತೀರಿ?
ತಾವು ನೀವು
ನಾ ನೋಡಿ ಇಲ್ಲಿ ಇಲ್ಲಿ ನಡ್ಸ ನಾವು ಕಾದು ಕೂತ್ಕೊಳ್ಳಿಕ್ಕೆ ಆಗ್ತದೆ? ಬರೋ ಸರ್ಗೆ ಕಾದು ಕೂತ್ಕೊಳ್ಳಿಕ್ಕೆ ಆಗ್ತದಾ?
ನಾ ನೀವೇ ತಾನೇ ಹೇಳಿದ್ದು, ನೀವೇ ನೀವೇ ಹೇಳಿ, ನೀವೇ ರೂಲ್ಸ್ ಅನ್ನ ಫಾಲೋ ಮಾಡ್ತಾ ಇದ್ದೀರಾ, ಬಿಡ್ತಾ ಇದ್ದೀರಾ ರೂಲ್ಸ್ ಅನ್ನ.
ಆಯ್ತು, ಬರ್ಬೇಕಲ್ಲ. ಅಲ್ಲ, ಹಾಗೆಲ್ಲ ಈಗ ಅಲ್ಲಿಂದ ಬರುವಾಗ ಅಲ್ಲಿ ಪ್ರಶ್ನೆ ಆಯ್ತು ಏನಾಗುತ್ತೆ?
ನೀವು ನಮ್ಮನ್ನೇನ್ ಕೇಳಿಲ್ಲ.
ಈಗ ಸಭೆಯನ್ನು ಹತ್ತು ನಿಮಿಷ ಕಾಲ ಮುಂದೂಡಲಾಗಿದೆ.
ಹಾ, ಇವತ್ತು ಅದಕ್ಕೆ ಅಕ್ವೈರ್ ಆದ್ಮೇಲೆ ಸುಮಾರು ಮೂರು ಲಕ್ಷ ಇಪ್ಪತ್ತೇಳು ಸಾವಿರದ ಏಳ್ನೂರು ರೂಪಾಯಿನೂ ಕೂಡ ಅವರಿಗೆ ಅವಾರ್ಡ್ ಕೊಟ್ಟಿದ್ದಾರೆ.
ಈಗ ಭೀಮನಟ್ಟಿ ನಾಯಕ್,
ಅವಾರ್ಡ್ ಆಗಿದೆ. ಆ ಅವಾರ್ಡ್ಗೆ ನಿಂಗಯ್ಯ ಅವರು ನಿಂಗಯ್ಯ ಅವರು
ಮಾನ್ಯ ಅಧ್ಯಕ್ಷರೇ,
ಭೀಮನಟ್ಟಿ ನಾಯಕ್,
ಅನುಮತಿಯನ್ನ ತಗೊಂಡ್ಕೊಂಡಿದ್ದಾರೆ, ಅನುಮತಿಯನ್ನ ತಗೊಂಡಿದ್ದಾರೆ.
ಚುಕ್ಕೆ ಗುರುತಿನ ಪ್ರಶ್ನೆ ಒಂದ್ ಸಾವಿರದ ಏಳ್ನೂರ ಐವತ್ತು ಮಾನ್ಯ ಅರಣ್ಯ ಸಚಿವರಲ್ಲಿ ಕೇಳಲು ಬಯಸ್ತೇನೆ.
ಈ ಜಮೀನು ಯಾರದೇ ಅಬ್ಜೆಕ್ಷನ್ ಇಲ್ದಿರ ಆ ಡಿನೋಟಿಫಿಕೇಶನ್ ಆಯ್ತು. ಅರ್ಜಿ ಕೊಟ್ಟವ್ರು ಯಾರು? ಡಿನೋಟಿಫಿಕೇಶನ್ಗೆ ಅರ್ಜಿ ಕೊಟ್ಟವ್ರು ಯಾರು ಗೊತ್ತಿಲ್ಲ.
ಮಾನ್ಯ ಶ್ರೀನಿವಾಸ್,
ಡಿನೋಟಿಫಿಕೇಶನ್ ಮಾಡ್ಬೇಕಾದ್ರೆ ಅದು ಮೂಡಾಗೆ ಬರ್ಬೇಕಾಯ್ತು, ಮೂಡ ರೆಕಮೆಂಡೇಶನ್ ಮಾಡ್ಬೇಕಾಯ್ತು.
ಸುರೇಶ್ ಗೌಡ ತುಮಕೂರ್ ಇಲ್ಲ.
ಮೂಡ ರೆಕಮೆಂಡೇಶನ್ ರೆಕಮೆಂಡೇಶನ್ ಇಲ್ದಿರ ಏಕಾಏಕಿ ಡಿನೋಟಿಫಿಕೇಶನ್ ಆಗ್ತೈತೆ.
ದರ್ಶನ್ ಪುಟ್ಟಣ್ಣಯ್ಯ ಇಲ್ಲ.
ಆಗ ಉಪಮುಖ್ಯಮಂತ್ರಿಗಳಾಗಿದ್ದವರು ಸಿದ್ದರಾಮಯ್ಯನವರು.
ಈಗ ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ, ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ,
ಡಿನೋಟಿಫಿಕೇಶನ್ ಆಗ್ಬೇಕಾದ್ರೆ ಆ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿಗಳಾಗಿದ್ದವರು ಸಿದ್ದರಾಮಯ್ಯನವರು. ಅವರ ಕೈವಾಡ ಇಲ್ಲದೆ ಆಗ್ತೈತ ಇದು. ಇವತ್ತು
ಲಿಖಿತ ಮೂಲಕ
ಬಿನ್ ಜವರ ಅವರು, ಅವರ ಮಕ್ಕಳು ನಾಲ್ಕು ನಾಲ್ಕು ಜನ.
ಈಗ ನೋಡಿ, ಅಲ್ಲಿ ಪ್ರಶ್ನೋತ್ತರ ಮುಗ್ದ ಬನ್ನಿ. ಯಾಕೆ ಆ ರೀತಿ ಮಾಡ್ತೀರಿ?
ತಾವು ನೀವು.
ನಾ ನೋಡಿ ಇಲ್ಲಿ ಇಲ್ಲಿ ನಡ್ಸ ನಾವು ಕಾದು ಕೂತ್ಕೊಳ್ಳಿಕ್ಕೆ ಆಗ್ತದೆ? ಬರೋ ಸರ್ಗೆ.
ಕಾದು ಕೂತ್ಕೊಳ್ಳಿಕ್ಕೆ ಆಗ್ತದಾ? ಆಯ್ತು, ಬರ್ಬೇಕಲ್ಲ.
ನಾ ನಾ ನೀವೇ ತಾನೇ ಹೇಳಿದ್ದು, ನೀವೇ ನೀವೇ ಹೇಳಿ, ನೀವೇ ರೂಲ್ಸ್ ಅನ್ನ ಫಾಲೋ ಮಾಡ್ತಾ ಇದ್ದೀರಾ, ಬಿಡ್ತಾ
ಅಲ್ಲ ಅಲ್ಲ, ಹಾಗೆಲ್ಲ ಈಗ ಅಲ್ಲಿಂದ ಬರುವಾಗ
ಯಾಕಂದ್ರೆ ನಮ್ಮ
ಇದ್ದೀರಾ ರೂಲ್ಸ್ ಅನ್ನ.
ಕ್ವಶನ್ ಆಯ್ತು ಏನಂತ.
ಕೇಳಲಿಲ್ಲ ನೀವು, ನಮ್ಗೆ ಅವಕಾಶ ಕೊಡ್ಲಿಲ್ಲ.
ನೀವು ನಮ್ಮನ್ನೇನ್ ಕೇಳಿಲ್ಲ.
ನಾವು ಎಲ್ಲರೂ
ಈಗ
ಹಾ.
ರೆಕಾರ್ಡ್ ಮಾಡ್ಬೇಕು.
ಸಭೆಯನ್ನು ಹತ್ತು ನಿಮಿಷ ಕಾಲ ಮುಂದೂಡಲಾಗಿದೆ.